ಸ್ಪೇನ್ನ ಬಾರ್ಸಿಲೋನಾ ಎಂಬ ಪ್ರದೇಶವು ಫುಟ್ಬಾಲ್ ಪ್ರೇಮಿಗಳ ಸಂಭ್ರಮಾಚರಣೆಗೆ ಪ್ರಸಿದ್ಧ. ಬಾರ್ಸಿಲೋನಾ ಫುಟ್ಬಾಲ್ ಕ್ಲಬ್ ವಿಶ್ವ ಪ್ರಸಿದ್ಧವೂ ಹೌದು. ಆದರೆ ಕಳೆದ ಮೂರು ದಿನಗಳಿಂದ ಬಾರ್ಸಿಲೋನಾದ ಬೀದಿಯಲ್ಲಿ ಜನರು ಪ್ರತಿಭಟನೆಗೆ ಇಳಿದಿದ್ದಾರೆ. ಫುಟ್ಬಾಲ್ ಸಂಭ್ರಮಾಚರಣೆಯನ್ನು ಹೊರತುಪಡಿಸಿ ಇಷ್ಟೊಂದು ತೀವ್ರತೆಯಿಂದ ಜನರು ಬೀದಿಗೆ ಇಳಿದದ್ದು ಇದೇ ಮೊದಲು. ಮಕ್ಕಳು, ಮಹಿಳೆಯರು, ಯುವಕರು, ಮಧ್ಯವಯಸ್ಕರು ಸೇರಿದಂತೆ ಎಲ್ಲಾ ಪ್ರಾಯದವರು ಸೇರಿ ನಡೆಸಿದ ಈ ಪ್ರತಿಭಟನೆಯು ಫೆಲೆಸ್ತೀನ್ ಪರ ಜಾಗತಿಕ ಮಟ್ಟದಲ್ಲಿಯೇ ಅತಿ ಪ್ರಬಲ ಮತ್ತು ಮಹತ್ವದ ಪ್ರತಿಭಟನೆಯಾಗಿ ಗುರುತಿಸಿಕೊಂಡಿದೆ.
ಇಸ್ರೇಲಿ ಸಾಮ್ರಾಜ್ಯಶಾಹಿತ್ವವನ್ನು ಕೊನೆಗೊಳಿಸಿ, ಜನಾಂಗ ಹತ್ಯೆ ಮತ್ತು ಅತಿಕ್ರಮಣವನ್ನು ತಡೆಯಿರಿ ಮುಂತಾದ ಘೋಷಣೆಗಳೊಂದಿಗೆ ಎಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಮಂದಿ ಬಾರ್ಸಿಲೋನಾದ ಬೀದಿಗಳಲ್ಲಿ ರ್ಯಾಲಿ ನಡೆಸಿದ್ದಾರೆ. ಇಸ್ರೇಲ್ನೊಂದಿಗೆ ಸಂಪೂರ್ಣವಾಗಿ ಸಂಬಂಧವನ್ನು ಕಡಿದುಕೊಳ್ಳುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಮಾತ್ರ ಅಲ್ಲ, ಇಸ್ರೇಲ್ನ ಕಂಪನಿಗಳೊಂದಿಗೆ ಸಂಬಂಧ ಇಟ್ಕೊಳ್ಬೇಡಿ, ಅಲ್ಲಿಯ ವಸ್ತುಗಳನ್ನು ಬಹಿಷ್ಕರಿಸಿ ಎಂದು ಕೂಡ ಸಾರ್ವಜನಿಕರಿಗೆ ಮತ್ತು ವ್ಯಾಪಾರಿ ಸಂಸ್ಥೆಗಳಿಗೆ ಕರೆ ನೀಡಿದ್ದಾರೆ. ಅಕ್ಟೋಬರ್ ಮೂರರಂದು ಬಾರ್ಸಿಲೋನಾದ ಜರ್ಡಿನೆಸ್ಟ್ ಗ್ರಸ್ ಎಂಬಲ್ಲಿಂದ ಯುರೋಪಿಯನ್ ಕಮಿಷನ್ ಹೆಡ್ ಕ್ವಾರ್ಟರ್ಸ್ನವರೆಗೆ ನಡೆದ ಭಾರೀ ರ್ಯಾಲಿಯಲ್ಲಿ ಎಪ್ಪತ್ತು ಸಾವಿರಕ್ಕಿಂತ ಅಧಿಕ ಮಂದಿ ಭಾಗಿಯಾಗಿದ್ದರು. ಫೆಲಸ್ತೀನಿಯರ ಜನಾಂಗ ಹತ್ಯೆಯನ್ನು ತಡೆಯುವುದಕ್ಕೆ ಇನ್ನಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಯುರೋಪಿಯನ್ ಯೂನಿಯನ್ಗೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಫ್ರೀ ಫ್ರೀ ಫೆಲೆಸ್ತೈನ್, ಇಸ್ರೇಲ್ ಅನ್ನ ಬಹಿಷ್ಕರಿಸಿ, ಇದು ಯುದ್ಧವಲ್ಲ, ಜನಾಂಗೀಯ ಹತ್ಯೆ ಮುಂತಾದ ಘೋಷಣೆಗಳನ್ನ ಪ್ರತಿಭಟನಾಕಾರರು ಕೂಗಿದ್ರು. ನಿರಂತರ ಮೂರನೇ ದಿನವೂ ಪ್ರತಿಭಟನೆ ನಡೆದಿದೆ. ಸುಮುದ್ ಫ್ಲೋಟಿಲ್ಲಾ ಹಡಗನ್ನ ಇಸ್ರೇಲ್ ತಡೆದ ಬಳಿಕ ಜನರು ಬೀದಿಗಿಳಿದಿದ್ದಾರೆ.